ಕಾಯಕವೇ ಕೈಲಾಸ ಅಂದರು ಬಸವ.
ಕಾಯಕವೇ ಕೈಲಾಸ, ಕಾಯಕ ತತ್ವವೇ ಸಮಾನತೆಯ ತತ್ವ. ಕಾಯಕ ಪರಿಕಲ್ಪನೆಯನ್ನ ಶರಣರು, ಸಂತರು ತಮ್ಮ ವಚನಗಳ ಮೂಲಕ ಇಡೀ ಜಗತ್ತಿಗೆ ಪರಿಚಯಿಸಿದ್ದಾರೆ. ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಉನ್ನತ ಸ್ಥಾನವನ್ನ ಏರಬೇಕು ಅಂದ್ರೆ ಅಲ್ಲಿ ಕಾಯಕ ಅರ್ಥಾತ್ ಶ್ರಮ ಅನ್ನೋದು ತುಂಬಾನೇ ಮಹತ್ವದ ಪಾತ್ರವನ್ನ ವಹಿಸತ್ತೆ. ಶ್ರಮದ ಪ್ರಾಮುಖ್ಯತೆಯನ್ನ ಅರಿತಾಗ ಮಾತ್ರ ಒಬ್ಬ ವ್ಯಕ್ತಿಗೆ ನಿಜವಾದ ಜೀವನ ಅರ್ಥವಾಗತ್ತೆ, ಜೀವನ ಪರಿಪೂರ್ಣ ಎನಿಸತ್ತೆ. ಶ್ರಮ ಅಂದಾಕ್ಷಣ ನಮ್ಮ ಕಣ್ಮುಂದೆ ಮೊದಲು ಬರೋದೇ ಗಡಿಯಲ್ಲಿ ದೇಶ ಕಾಯೋ ಯೋಧ, ಬೆವರು ಹರಿಸಿ ದೇಶ ರಕ್ಷಿಸೋ ರೈತ. ಇವರಿಬ್ಬರನ್ನ ಬಿಟ್ರೆ ಶ್ರಮ ಅಂದ್ರೆ ನೆನಪಾಗೋ ಮತ್ತೊಂದು ಹೆಸರೇ ಶ್ರಮಿಕ ವರ್ಗ. ಸ್ನೇಹಿತರೆ, ಇಡೀ ಜಗತ್ತಿಗೆ ಜಗತ್ತೇ ಕೋವಿಡ್ಗೆ ಹೆದರಿ ಬಾಗಿಲು ಹಾಕೊಂಡು ಮನೆ ಹೊಕ್ಕಿಕೊಂಡ್ರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಇಡೀ ಜಗತ್ತನ್ನ ಸ್ವಚ್ಛಗೊಳಿಸಿದ್ದು ಪೌರಕಾರ್ಮಿಕರು. ಇಂದು ನಾವು ನೀವೆಲ್ಲ ಆರೋಗ್ಯಕರ ಜೀವನ ನಡೆಸ್ತಾ ಇದ್ದೀವಿ ಅಂದ್ರೆ ಒಂದ್ ಕಡೆ ಕೋವಿಡ್ ವಾರಿಯರ್ಸ್ ಅಂದ್ರೆ ಪೌರ ಕಾರ್ಮಿಕರ ಪರಿಶ್ರಮನೇ ಕಾರಣ. ನಮ್ಮ ನಗರ ನಮ್ಮ ಹೆಮ್ಮೆ, ಈ ಮಾತನ್ನ ಹೇಳೋದು ತುಂಬಾನೇ ಸುಲಭ. ಆದ್ರೆ ನಮ್ಮ ನಗರ ಸುಂದರವಾಗಿ ಕಾಣಬೇಕು ಹಾಗೂ ನಾವುಗಳು ಆರೋಗ್ಯವಾಗಿ ಜೀವಿಸಬೇಕು ಅಂದ್ರೆ ಪೌರ ಕಾರ್ಮಿಕರ ಪಾತ್ರ ತುಂಬಾನೇ ಮುಖ್ಯವಾದದ್ದು. ಸ್ವಚ್ಛ ಸಮಾಜ ನಿರ್ಮಾಣಕ್ಕೆ ಕಾರಣೀಭೂತರಾಗಿರೋ ಇಂತಹ ನಮ್ಮ ಹೆಮ್ಮೆಯ ಪೌರ ಕಾರ್ಮಿಕರಿಗೆ ಗೌರವ ಸಲ್ಲಿಸಬೇಕು ಅನ್ನೋ ಸದುದ್ದೇಶದಿಂದ ನಿಮ್ಮ ಬೆಳಕು ಚಾರಿಟಬಲ್ ಟ್ರಸ್ಟ್ ವಂದನಾರ್ಪಣೆ ಅನ್ನೋ ವಿಶೇಷ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿತ್ತು. ಬೆಂಗಳೂರಿನ ಮೂಡಲಪಾಳ್ಯದಲ್ಲಿರುವಂತಹ ಪೌರ ಕಾರ್ಮಿಕರ ಕಚೇರಿಯಲ್ಲಿ ನಡೆದಂತಹ ವಂದನಾರ್ಪಣೆ ಕಾರ್ಯಕ್ರಮಕ್ಕೆ ನೂರಾರು ಕೋವಿಡ್ ವಾರಿಯರ್ಸ್ ಅಂದ್ರೆ ಪೌರ ಕಾರ್ಮಿಕರು ಸಾಕ್ಷಿಯಾಗಿದ್ರು. ನಗರವನ್ನ ಸುಂದರವಾಗಿಡೋದ್ರ ಜೊತೆ ಜೊತೆಗೆ ನಮ್ಮ ನಿಮ್ಮೆಲ್ಲರ ಆರೋಗ್ಯಕ್ಕಾಗಿ ನಿಸ್ವಾರ್ಥ ಭಾವದಿಂದ ಶ್ರಮಿಸ್ತಾ ಇರುವ ಪೌರ ಕಾರ್ಮಿಕರಿಗೆ ಗೌರವ ಸಲ್ಲಿಸೋ ಮಹತ್ತರ ಕೆಲಸವನ್ನ ಬೆಳಕು ತಂಡದ ಸದಸ್ಯರು ಮಾಡಿದ್ದಾರೆ. ಪೌರ ಕಾರ್ಮಿಕರ ಪರಿಶ್ರಮ, ಮಹತ್ವ ಮತ್ತು ಸಾರ್ವಜನಿಕರಲ್ಲಿ ಸ್ವಚ್ಛತೆ ಕುರಿತು ಜಾಗೃತಿ ಮೂಡಿಸಲಾಯಿತು. ಅಲ್ಲದೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಪೌರ ಕಾರ್ಮಿಕರಿಗೆ ಆಹಾರ ಕಿಟ್ ಹಾಗೂ ಅಗತ್ಯ ವಸ್ತುಗಳನ್ನ ನೀಡುವ ಮೂಲಕ ನಿಮ್ಮ ಬೆಳಕು ಚಾರಿಟಬಲ್ ಟ್ರಸ್ಟ್ ಗೌರವಿಸಿತು.
ದೇಶವನ್ನ ಸ್ವಚ್ಛವಾಗಿಡುವ ಸದುದ್ದೇಶದಿಂದ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರು ಸ್ವಚ್ಛ ಭಾರತ್ ಮಿಷನ್ ಮಹತ್ವಾಕಾಂಕ್ಷಿ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ನಾವು ನೀವೆಲ್ಲರೂ ಸರ್ಕಾರದ ಜೊತೆ ಕೈಜೋಡಿಸಿದಾಗ ಮಾತ್ರ ಈ ಮಹತ್ವದ ಯೋಜನೆಗೆ ನಿಜವಾದ ಅರ್ಥ ಸಿಗತ್ತೆ. ವೀಕ್ಷಕರೇ, ನಮ್ಮ ನಿಮ್ಮೆಲ್ಲರ ಆರೋಗ್ಯಕರ ಜೀವನಕ್ಕಾಗಿ ನಿಸ್ವಾರ್ಥ ಭಾವದಿಂದ ಶ್ರಮಿಸ್ತಾ ಇರುವಂತಹ ಪೌರ ಕಾರ್ಮಿಕರನ್ನ ಗೌರವಿಸೋಣ. ಪರಿಸರದ ಸ್ವಚ್ಛತೆ ನಮ್ಮ ಮೊದಲ ಆದ್ಯತೆ. ನೀಡಬೇಕಾಗಿದೆ ಪೌರ ಕಾರ್ಮಿಕರಿಗೆ ಪ್ರಾಮುಖ್ಯತೆ. ಅದುವೇ ನಿಜವಾದ ನಾಗರಿಕರ ಸಭ್ಯತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.